ಈ ಬಾರಿ ಮನು ಬೇಡವಾದಂತ ಒಂದು ಹಿಡಿತಕ್ಕೆ ಮುಂದಾದ್ರು. ಸ್ಕೋರ್ ಒನ್ ಈಚ್, ಒಂದು ಸಮ. ದಾಳಿಯಲ್ಲಿ ಕಿರಣ್, ಬಲೆಗಾರ ತಂಡದ ಯುವ ದಾಳಿಗಾರ. ಏಳು ಆಟಗಾರರ ನಡುವೆ ಬೋನಸ್ ಆನ್ ಆಗಿದ್ದ ಸಂದರ್ಭ. ಅದ್ಭುತವಾದಂತಹ ಒಂದು ಟಚ್ ಪಾಯಿಂಟ್, ಜಾಣ್ಮೆಯ ಆಟ. ಬಲೆಗಾರ ಎರಡು, ಬರದಬಳ್ಳಿ ಒಂದು. Two one in favour of Balegar. Balegar ತಂಡದ ಇಬ್ಬರು ಕಾರ್ನರ್ಗಳು ಅನುಭವಿ ಆಟಗಾರರಲ್ಲಿ ಕಾಣಬಹುದು. ಚುರುಕಿನ ಪಾದಗಳ ಚಲನೆಯೊಂದಿಗೆ ಮಧು ಈ ಬಾರಿ ಅದ್ಭುತವಾದಂತಹ ದಾಳಿ. ತೀರ್ಪುಗಾರರು ತೀರ್ಮಾನ ನೀಡ್ತಾರೆ. ಆಟಗಾರರು ನೀವು ಸೂಪರ್ ಡೂಪರ್ ರೈಡ್. ಬರದಬಳ್ಳಿ ತಂಡಕ್ಕೆ ಮೂರು ಅಂಕದ ಸೇರ್ಪಡೆ ಆಗ್ತಾ ಇದೆ. ಡಿಫೆನ್ಸ್ ಭಾಗದಲ್ಲಿ ಒಂದು ಮಿಸ್ಟೇಕ್ ಮಾಡಿದ್ರು ಮಧು. ಇಲ್ಲಿ ಸಿಕ್ಕಂತ ಅವಕಾಶವನ್ನ ಬಹಳ ಅದ್ಭುತವಾಗಿ ಬಳಸಿಕೊಳ್ತಾ ಇಲ್ಲಿ ಗ್ಯಾಪ್ ಅನ್ನು ಹುಡುಕಿದ್ರು. ಜೊತೆಯಲ್ಲಿ ವೇಗದ ದಾಳಿಯೊಂದಿಗೆ ಮೂರು ಅಂಕವನ್ನು ಪಡೆಯಲು ಯಶಸ್ವಿ. ಲೆಫ್ಟ್ ಇನ್ ಜಾಗದಿಂದ ಒಂದೊಳ್ಳೆ ಆಂಕಲ್ ಹೋಲ್ಡ್, ದಾಳಿಗಾರನಿಗೆ ಒಂದು ಬೋನಸ್ ಅಂಕ ಲಭಿಸ್ತಾ ಇದೆ. ಐದು ಮೂರು. ಒಂದು ಬೈಕ್ ನ ಕೀ ಸಿಕ್ಕಿದೆ, ಕೌಚೂರಿನ ಸ್ವಂತವರು ನೀಡಿರ್ತಾರೆ. ಸೂಪರ್ ಟ್ಯಾಕಲ್ ಆನ್ ಆಗಿದೆ. ಒಂದು ಪಲ್ಸರ್ ಬೈಕ್ ನ ಕೀ ಸಿಕ್ಕಿದೆ. ಯಾರ್ದು ಬೈಕ್ ಕೀ?
ಗಾಡಿ ಪಕ್ಕಕ್ಕೆ ಬೀಳಲಿತ್ತು.
ಯಾರ್ದು? ಈ ಕಡೆ ಇದ್ದವ.
ಐದು ನಾಲ್ಕರಲ್ಲಿ ಪಂದ್ಯ ಬರದವಳ್ಳಿ ತಂಡದ ಪರವಾಗಿ. ಸಂತೋಷ್ ಕೌಚರ್ ಅವರೇ ಬೈಕ್ ಓನರ್ ಅಲ್ಲಿ ಕೀ ತೆಗೆದುಕೊಂಡಿದ್ದಾರೆ ನೋಡಿ. Third raid do or die super tackle on ಆಗಿದೆ. ಮೂರು ಆಟಗಾರರ ನಡುವೆ ದಾಳಿಯಲ್ಲಿ ಮಧು. ಕಾತ್ನೋಡೋಣ, ಅಂಕವನ್ನು ಪಡೆಯಲೇಬೇಕಾದಂತಹ ಒತ್ತಡದಲ್ಲಿ Madhu. It's a do or die. Out ಆಗಿರೋರಲ್ಲಿ ಹಿಂದಕ್ಕೆ ಹೋಗಿ ಕುತ್ಕೊಳ್ಳಿ, ಲೈನ್ ಅಪ್ ಡಿಸ್ಟರ್ಬ್ ಮಾಡಬೇಡಿ. ಈ ಬಾರಿ ರೊಟೇಟಿಂಗ್ ಸ್ಕಿಲ್ ಅನ್ನು ಬಳಸುವಂತ ಪ್ರಯತ್ನ ಇತ್ತು, ಆದ್ರೆ ಒಂದೊಳ್ಳೆ ಟ್ಯಾಕಲ್. ಆಹಾ, ಪುಷ್ಪ
ಅವ್ ಹೊರ್ಗೋಯ್ನೆ, ಹೊರ್ಗೋಯ್ನೆ, ಹೊರ್ಗ ತೊಡೆ ತಟ್ಟೆ ಹೊರ್ಗೋಯ್ನೆ.
ಸೂಪರ್ ಟ್ಯಾಕಲ್ ಪುಷ್ಪ. ಐದು ಸಮ.
ಹೊರ್ಗ.
ಸೂಪರ್ ಟ್ಯಾಕಲ್ ಇವಾಗ ಆಗಿರೋದು ಎರಡು ಪಾಯಿಂಟ್. ಐದು ಐದು ಸಮಬಲ ಹೋರಾಟದಲ್ಲಿ ಪಂದ್ಯ. ಮಾಡು ಇಲ್ಲವೇ ಬಿಡಿ ದಾಳಿಯಲ್ಲಿ ಭಾರಿ ಉತ್ತಮವಾದಂತಹ ಒಂದು ದಾಳಿ. Multiple raid point. ಬರದಬಳ್ಳಿ ಡಿಫೆನ್ಸ್ ಭಾಗದಲ್ಲಿ ಮಿಸ್ಟೇಕ್ ಮಾಡಿದ್ರು. ಹಾಫ್ ಟೈಮ್ ಸ್ಕೋರ್ ಏಳು ಐದು, ಎರಡು ಅಂಕದ ಮುನ್ನಡೆಯಲ್ಲಿ ಬಲೆಗಾರ್. ಮುಂದಿನ ಪಂದ್ಯ ಪ್ರಥಮ ಸೆಮಿಫೈನಲ್ ಪಂದ್ಯ ಶಿಳ್ಳೆ ಬ್ರದರ್ಸ್ ವರ್ಸಸ್ ಶ್ರೀ ವೀರಭದ್ರೇಶ್ವರ ಕೌಚೂರ್.
ದ್ವಿತೀಯಾರ್ಧದ ಪ್ರಥಮ ದಾಳಿ. ಏಳು ಐದರಲ್ಲಿ ಪಂದ್ಯ, ಒಂದು ಅಂಕದ ಮುನ್ನಡೆಯಲ್ಲಿ, ಎರಡು ಅಂಕದ ಮುನ್ನಡೆಯಲ್ಲಿ ಬಲೆಗಾರ್. ಬರದವಳ್ಳಿ ತಂಡಕ್ಕೆ ಒಂದು ಅಂಕದ ಸೇರ್ಪಡೆ ಆಗ್ತಾ ಇದೆ. ಏಳು ಆರು, ಒಂದು ಅಂಕದ ಮುನ್ನಡೆಯಲ್ಲಿ ಬಲೆಗಾರ್. ದಾಳಿಯಲ್ಲಿ ಬಲೆಗಾರ್ ತಂಡದ ಯುವ ಆಟಗಾರ ಹ್ಯಾಂಡ್ ಟಚ್ ಸಹ ಪ್ರಯತ್ನ ನಡೀತಾ ಇದೆ. ಸಾಕಷ್ಟು ವೇಗದ ದಾಳಿಯೊಂದಿಗೆ ಡಿಫೆನ್ಸ್ ಅನ್ನ ಕನ್ಫ್ಯೂಸ್ ಮಾಡ್ತಾ ಇದ್ರೆ, ಆದ್ರೆ ಅಷ್ಟೇ ರಕ್ಷಣಾತ್ಮಕ ಆಟ. ಏಳು ಆರು, ಒಂದು ಅಂಕದ ಮುನ್ನಡೆಯಲ್ಲಿ ಬಲೆಗಾರ್. ದಾಳಿಯಲ್ಲಿ ಮಧು. ಯಾವುದೇ ಅಂಕ ಇಲ್ಲದೆ ಒಂದು ಎಂಟು ವಾಪಸ್ಸಾದ್ರು. ಮಂದಗತಿಯಲ್ಲಿ ಆಟ ಸಾಗ್ತಾ ಇದೆ. ಈ ಪಂದ್ಯದಲ್ಲಿ ಗೆಲ್ಲುವ ತಂಡ ಶ್ರೀ ಚೌಡೇಶ್ವರಿ ಸೈದೂರ್ ತಂಡದ ವಿರುದ್ಧ ದ್ವಿತೀಯ ಸೆಮಿಫೈನಲ್ ಪಂದ್ಯವನ್ನು ಆಡಲಿಕ್ಕಿದ್ದಾರೆ. ಮುಂದಿನ ಪಂದ್ಯ ಶಿಳ್ಳೆ ಬ್ರದರ್ಸ್ ವರ್ಸಸ್ ಶ್ರೀ ವೀರಭದ್ರೇಶ್ವರ ಕೌಚೂರ್. ಆದಷ್ಟು ಬೇಗ ಎರಡು ತಂಡದ ಆಟಗಾರ ಸಜ್ಜಾಗಿ. ಬಲೆಗಾರ್ ಎಂಟು, ಬರದವಳ್ಳಿ ಆರು. ಎರಡು ಅಂಕದ ಮುನ್ನಡೆಯಲ್ಲಿ ಬಲೆಗಾರ್ ತಂಡ. ದಾಳಿಯಲ್ಲಿ ಬರದವಳ್ಳಿ ತಂಡದ ಮಧು. ಉತ್ತಮವಾದಂತಹ ದಾಳಿ, ಮಲ್ಟಿಪಲ್ ರೈಡ್ ಪಾಯಿಂಟ್. ಈ ಮೂಲಕ ಸ್ಕೋರ್ ಏಟ್ ಈಚ, ಎಂಟು ಎಂಟು. ಸಮಬಲ ಸಮಬಲ. Captain last three minutes to go. What a catch! ಅದು ಬಿಗಿಯಾದಂತಹ ಆಂಕಲ್ ಹೋಲ್ಡ್ ಬರದವಳ್ಳಿ ಮನು ಮಾಠರ್ ಅವರನ್ನ ಬಂಧಿಸಲು ಯಶಸ್ವಿ ಆದ್ರೆ ಈ ಮೂಲಕ ಸ್ಕೋರ್ ಒಂಬತ್ತು ಎಂಟು, ಒಂದು ಅಂಕದ ಮುನ್ನಡೆಯಲ್ಲಿ ಬರದವಳ್ಳಿ ತಂಡ. ಕಬಡ್ಡಿಯಲ್ಲಿ ಏನ್ ಬೇಕಾದ್ರೂ ಆಗ್ಬೋದು ಅನ್ನೋದಕ್ಕೆ ಈ ಪಂದ್ಯವು ಸಹ ಇಲ್ಲಿ ಸಾಕ್ಷಿ ಆಗ್ತಾ ಇದೆ. ಕ್ಷಣ ಕ್ಷಣಕ್ಕೂ ಸಹ ಪಂದ್ಯದ ದಿಕ್ಕು ಬದಲಾಗುವಂತ ಎಲ್ಲ ಲಕ್ಷಣವನ್ನ ಇಲ್ಲಿ ಕಾಣ್ಬೋದು.
ನೆಕ್ಸ್ಟ್ ಮ್ಯಾಚ್ ಕಿರಣ್ ಸನ್ನಿ ಅವರೇ ಆದಷ್ಟು ಬೇಗ ರೆಡಿಯಾಗಿ. Second half first time out Baradavalli. ಒಂಬತ್ತು ಎಂಟು, ಒಂದು ಅಂಕದ ಮುನ್ನಡೆಯಲ್ಲಿ ಬರದ ದಾಳಿಯಲ್ಲಿ Prithvi. Captain last two minutes to go. ಒಂಬತ್ತು ಒಂಬತ್ತು, ಸಮಬಲ ಹೋರಾಟದಲ್ಲಿ ಪಂದ್ಯ.
ಅಯ್ಯೋ ದೇವಾ, ಈಗಲೇ ಬೇಕಾಯ್ತು ಮ್ಯಾಚ್ ಅಂತಾರ ಈಗ.
ಮಧು ಒಂಬತ್ತು ಒಂಬತ್ತು, ದಾಳಿಯಲ್ಲಿ ಗೌತು. ಸಮಬಲ ಹೋರಾಟದಲ್ಲಿ ಪಂದ್ಯ ಸಾಗ್ತಾ ಇದೆ. ಏನ್ ಬೇಕಾದ್ರೂ ಆಗ್ಬೋದು, ಕಾದ್ ನೋಡೋಣ. ಈ ಒಂದು ಸಂದರ್ಭದಲ್ಲಿ ಗೌತು ಉತ್ತಮವಾದಂತಹ ಟ್ಯಾಕಲ್. ಹತ್ತು ಒಂಬತ್ತು, ಒಂದು ಅಂಕದ ಮುನ್ನಡೆಯಲ್ಲಿ ಬಲೆಗಾರ್. ಮುಂದಿನ ಪಂದ್ಯಕ್ಕಾಗಿ ಆದಷ್ಟು ಬೇಗ ಶ್ರೀ ವೀರಭದ್ರೇಶ್ವರ ಕೌಚೂರ್ ಹಾಗೂ ಶಿಳ್ಳೆ ಬ್ರದರ್ಸ್ ತಂಡದ ಆಟಗಾರ ಟಾಸ್ಗಾಗಿ ಅಂಕಣದ ಬಳಿ ಆಗಮಿಸಿ. Captain last one minute to go. Score Balegar ಹತ್ತು, ಬರದವಳ್ಳಿ ಒಂಬತ್ತು. ಒಂದು ಅಂಕದ ಮುನ್ನಡೆಯಲ್ಲಿ ಬಲೆಗಾರ್ ತಂಡ. ರಾಕಿ ತೀರ್ಪುಗಾರರ ತೀರ್ಮಾನಕ್ಕೆಲ್ಲ ಆಟಗಾರರು ಬದ್ಧರಾಗಿರ್ಬೇಕು. ತೀರ್ಪುಗಾರರ ತೀರ್ಮಾನಕ್ಕೆಲ್ಲ ಆಟಗಾರರು ಬದ್ಧರಾಗಿರ್ಬೇಕು.
ಮರೆ ಬೇರೆ.
ಸಮಬಲ ಹೋರಾಟದಲ್ಲಿ ಪಂದ್ಯ. ಹತ್ತು ಹತ್ತು, ಸಮಬಲ ಹೋರಾಟದಲ್ಲಿ ಪಂದ್ಯ.
Ten each. Match time. ಸಮ.
ಇರ ಇರ ಕುಸ್ತಿ
Bonus plus one touch point. First raid Baradavalli, jersey number ಹದಿನೇಳು ಪುನಿ. ಎರಡು ಶೂನ್ಯ ಬಲೆಗಾರ್ ತಂಡದ ಪರವಾಗಿ Baradavalli first raid.
Can't out
Raider out, lose the count.
ಏನ್ ಬಿಡ ಅವ್ರೆ.
S, ಮೂರು ಶೂನ್ಯ. ಮೂರು ಶೂನ್ಯದಲ್ಲಿ ಪಂದ್ಯ. ಬಲೆಗಾರ್ ತಂಡದ ಜೆರ್ಸಿ ನಂಬರ್ ಜೀರೋ ಎರಡು. ಉತ್ತಮವಾದಂತಹ ದಾಳಿ. ಬರದವಳ್ಳಿ ತಂಡದ ಆಟಗಾರರಲ್ಲಿ ಮಿಸ್ಟೇಕ್ ಮಾಡಿದ್ರು. ನಾಲ್ಕು ಶೂನ್ಯ.
ಸೆಕೆಂಡ್ ರೆಡಿ ನಾಲ್ಕು ಶೂನ್ಯ ಆಗೈತೆ. ಅಂದ್ರೆ ಇಲ್ಲೊಂದು ಪಾಯಿಂಟ್ ಕೊಟ್ಟಾರ.
Second raid Baradavalli, jersey number zero eight.
ಅಷ್ಟರ ಒಂದೇ ಹೊಡ್ತ.
ಐದು ಶೂನ್ಯ, ಥರ್ಡ್ ರೈಡ್. ಮುಂದಿನ ಪಂದ್ಯ ಶ್ರೀ ವೀರಭದ್ರೇಶ್ವರ ಕವಚೂರ್ ವರ್ಸಸ್ ಶಿಳ್ಳೆ ಬ್ರದರ್ಸ್. ಎರಡು ತಂಡದ ಆಟಗಾರ ಆದಷ್ಟು ಬೇಗ ಸಿದ್ಧರಾಗಿ. ಮತ್ತೊಂದು ಮಲ್ಟಿಪಲ್ ರೈಡ್ ಪಾಯಿಂಟ್. ಏಳು ಶೂನ್ಯ.
ಎಸ್, ಇದರೊಂದಿಗೆ ಪಂದ್ಯ ಮುಕ್ತಾಯವಾಗಿದೆ. ಪಂದ್ಯದಲ್ಲಿ ಬಲೆಗಾರ್ ತಂಡ ವಿಜಯಶಾಲಿಯಾಗಿ ಸೆಮಿಫೈನಲ್ ಹಂತಕ್ಕೆ ಅರ್ಹತೆಯನ್ನು ಪಡೆದುಕೊಂಡಿದ್ದಾರೆ. ಆದಷ್ಟು ಬೇಗ ಅಂಕಣವನ್ನು.